Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi pallavi tutorials. ಮಕ್ಕಳೇ, ಈ ಒಂದು ವಿಡಿಯೋದಲ್ಲಿ ಅರ್ಧವಾರ್ಷಿಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ 1st PUCಯ ECONOMICS paper ಒಂದು ಸಿಕ್ಕಿದೆ. ಆ ಪೇಪರ್ಗೆ ನಿಮಗೆ ಉತ್ತರವನ್ನು ಹೇಳ್ತಾ ಇದ್ದೀನಿ. ಸೊ ಈ ಪೇಪರ್ನ ನೀವು ರೆಫರೆನ್ಸ್ ಆಗಿ ಇಟ್ಕೊಳ್ಬಹುದು ಅಂತ ಹೇಳಿದರೆ, ಮುಂದೆ ಬರುವಂತಹ ಮಿಡ್ ಟರ್ಮ್ exam ಏನಿದೆ ಅದಕ್ಕೆ ಯಾವ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳ್ತಾರೆ ಅನ್ನೋದಕ್ಕೆ ಇದು ನಿಮಗೆ ರೆಫರೆನ್ಸಿಗೆ ಆಗುತ್ತೆ. ಇಲ್ಲಿ ಗೊತ್ತಾಗ್ತದೆ ನಿಮಗೆ ಇದು 2022 ಪೇಪರ್. ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, 2022 ಅಲ್ಲೇ ನಿಮಗೆ 80-20 ಸೀರೀಸ್ ಬಂದಿರುವಂಥದ್ದು. ಅಂದರೆ 80 ಮಾರ್ಕ್ಸಿಗೆ exam, 20 ಮಾರ್ಕ್ಸಿಗೆ ನಿಮಗೆ ಕಾಲೇಜಲ್ಲೇ ಮಾರ್ಕ್ಸು ಸಿಗುವಂಥದ್ದು. ಅದು ಟೆಸ್ಟ್ಗಳು ಕಂಡಕ್ಟ್ ಮಾಡಿ ಆಗಿರಬಹುದು, ಮಿಡ್ ಟರ್ಮ್ exam ಆಗಿರ್ಬೋದು, ಓವರಾಲ್ ನಿಮ್ಮ ಪರ್ಫಾರ್ಮೆನ್ಸ್ ನೋಡಿ 20 ಮಾರ್ಕ್ಸಿಗೆ ಕಾಲೇಜಲ್ಲೇ ನಿಮಗೆ ಮಾರ್ಕ್ಸನ್ನು ಕೊಡ್ತಾರೆ. ಸೊ ನೀವು ಎಕ್ಸಾಮನ್ನು ಅಟೆಂಡ್ ಮಾಡುವಂಥದ್ದು ಓನ್ಲಿ 80 ಮಾರ್ಕ್ಸಿಗೆ ಮಾತ್ರ ಆಗಿತ್ತು. ಸೊ ಆ ಒಂದು ಪ್ಯಾಟ್ರನ್ ಬಂದಿದ್ದು ಯಾವಾಗ ಅಂತ ಹೇಳಿದ್ರೆ, 2022 mid term exam ಆದ ನಂತರ ಆ ಪ್ಯಾಟ್ರನ್ ಬಂದಿತ್ತು. ಅಂದರೆ 2022 ಆ್ಯನ್ಯುವಲ್ exam attend ಮಾಡಿದ್ದಂತಹ ಮಕ್ಕಳೇನಿದ್ರು ಅವರಿಗೆ ಆ್ಯಕ್ಚುಲಿ 80-20ನೇ ಇತ್ತು. ಬಟ್ ಅದೇ ವರ್ಷದ ಸ್ಟೂಡೆಂಟ್ಸ್ ಏನಿದ್ರು ಅವರು ಮಿಡ್ ಟರ್ಮಲ್ಲಿ ಈ ಪ್ಯಾಟ್ರನ್ನ ಫಾಲೋ ಮಾಡಿರಲಿಲ್ಲ, because ಅವಾಗಿನ್ನೂ ಇಂಟ್ರೊಡ್ಯೂಸೇ ಆಗಿರಲಿಲ್ಲ. ನೆಕ್ಸ್ಟು 2023-24 ಆ್ಯಸ್ it is ಹಾಗೆ ನಡೆದಿದೆ. ಈ ವರ್ಷವೂ ಕೂಡ 80-20 ಸೀರೀಸೇ ಇದೆ. ಬಟ್ ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಈ ಒಂದು ಪೇಪರಲ್ಲಿ ನಿಮಗೆ ಪವರ್ಟಿ, ಬಡತನ ಏನಿದೆ ಆ ಚಾಪ್ಟರು ಕೂಡ ಇನ್ಕ್ಲೂಡ್ ಆಗಿ ಕೆಲವೊಂದು ಪ್ರಶ್ನೆಗಳು ಬಂದಿದೆ. ಬಟ್ ಈ ವರ್ಷ ಇವಾಗ ನೀವೇನು 1st PUC study ಮಾಡ್ತಾ ಇದ್ದೀರಿ, ನಿಮಗೆ ಬಡತನ ಆರ್ ಪವರ್ಟಿ ಏನಿದೆ ಈ ಚಾಪ್ಟರು ಡಿಲೀಟ್ ಆಗಿದೆ. ಸೊ ಈ ಚಾಪ್ಟರ್ ಮೇಲೆ ಕೇಳಿರುವಂತಹ ಕ್ವಶನ್ಸ್ಗಳನ್ನ ಬಿಟ್ಟು ರಿಮೈನಿಂಗ್ ಕ್ವಶನ್ಸ್ ಏನಿದೆ ಅದನ್ನು ನೀವು ನೋಡ್ಕೊಳ್ಬೇಕಾಗತ್ತೆ. ಇಲ್ಲಿ ಮಾಮೂಲಿ ನಿಮಗೇನು ಬಹು ಆಯ್ಕೆ ಪ್ರಶ್ನೆಗಳು 5 ಇರುತ್ತೆ, ಪ್ರತಿಯೊಂದಕ್ಕೂ ಕೂಡ 4 ಆಪ್ಷನ್ಸ್ ಇರುತ್ತೆ, ಸರಿಯಾದ ಉತ್ತರವನ್ನು ಆರಿಸಿ ಬರಿಬೇಕು. ಅದೇ ರೀತಿಯಾಗಿ ಬಿಟ್ಟ ಸ್ಥಳ ಪ್ರಶ್ನೆಗಳು, ಈ ಪೇಪರಲ್ಲಿ ಬಿಟ್ಟ ಸ್ಥಳ ಪ್ರಶ್ನೆಗೆ ಬ್ರ್ಯಾಕೆಟಲ್ಲಿ ಯಾವುದೇ ರೀತಿಯ ಉತ್ತರವನ್ನು ಕೊಟ್ಟಿಲ್ಲ. ಆದರೆ ನೀವು ಮುಂದೆ ಬರುವಂತಹ ಮಿಡ್ ಟರ್ಮ್ ಎಕ್ಸಾಮಿಗೆ ನೀವು ಎಕ್ಸಾಮನ್ನು ಬರೆಯುವಾಗ ಖಾಲಿ ಬಿಟ್ಟ ಸ್ಥಳ ಪ್ರಶ್ನೆಗೆ ಅವರು ಬ್ರ್ಯಾಕೆಟಲ್ಲೇ ಉತ್ತರವನ್ನು ಕೊಟ್ಟಿರ್ತಾರೆ, ಅದು ಮಿಕ್ಸ್ ಆಗಿರುತ್ತೆ. ಸರಿಯಾದ ಉತ್ತರವನ್ನು ಆರಿಸಿ ಬಿಟ್ಟ ಜಾಗದಲ್ಲಿ ನೀವು ಬರಿಬೇಕು. ನೆಕ್ಸ್ಟು ಸೇಮು ಹೊಂದಿಸಿ ಬರೆಯಿರಿ, 5 ಪ್ರಶ್ನೆಗಳಿರುತ್ತೆ. 5 ಪ್ರಶ್ನೆಗಳಿಗೆ 5 ಉತ್ತರಗಳು ಪಕ್ಕದ ವಿಭಾಗದಲ್ಲಿರುತ್ತೆ, ಅದನ್ನು ಕರೆಕ್ಟಾಗಿ ಹೊಂದಿಸಿ ನೀವು ಬರಿಬೇಕಾಗತ್ತೆ. ಸೊ ಈ ರೀತಿ ನೆಕ್ಸ್ಟು 5 1 ಅಂಕದ ಪ್ರಶ್ನೆಗಳು. ಹಾಗಾಗಿ ಈ ಒಂದು ಪೇಪರ್ನ ನೋಡ್ಕೊಳ್ಳಿ. ಸೊ ಈ ಒಂದು ಪೇಪರು ನಿಮ್ಮ ರೆಫರೆನ್ಸಿಗೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಫಸ್ಟ್ ಮೇನು ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಇದೆ. ಇಲ್ಲಿ ಪ್ರಶ್ನೆಗಳಿಗೆ 4 ಆಪ್ಷನ್ಸ್ಗಳಿದೆ, ಕರೆಕ್ಟಾಗಿ ನೋಡ್ಕೊಳ್ಬಹುದು. ರೈಲು ನಿಲ್ದಾಣ, ಬಸ್ ನಿಲ್ದಾಣ, ಸಿನಿಮಾ ಮಂದಿರಗಳಲ್ಲಿನ ಉದ್ದದ ಸರತಿ ಸಾಲು ಇದರ ಕುರುಹುಗಳಾಗಿವೆ. ಅಂದರೆ ನೀವು ರೈಲು ನಿಲ್ದಾಣದಲ್ಲಾಗಿರ್ಬೋದು, ಬಸ್ ನಿಲ್ದಾಣದಲ್ಲಾಗಿರಬಹುದು, ಏನು ಲೈನ್ ನಿಂತ್ಕೊಂಡಿರ್ತೀರಿ ಕ್ಯೂ ಮಾಡಿಕೊಂಡು, ಈ ಸರತಿ ಸಾಲು ಏನನ್ನ ಸೂಚಿಸುತ್ತೆ ಅಂತ ಹೇಳಿದ್ರೆ ಪ್ರಚಾರ, ಕೊರತೆ, ಅಪರಿಮಿತ ಪ್ರಮಾಣ ಅಂತ ಇದೆ. ಇದಕ್ಕೆ ಉತ್ತರ ಕೊರತೆ.
ನೆಕ್ಸ್ಟು, ಸಾಮಾನ್ಯವಾಗಿ ಅತಿ ಹೆಚ್ಚು ಬಳಕೆಯ ಕೇಂದ್ರೀಯ ಪ್ರವೃತ್ತಿ ಮಾಪನವೆಂದರೆ? ಉತ್ತರ ಅಂಕಗಣಿತ ಸರಾಸರಿ. ಕೇಂದ್ರೀಯ ಪ್ರವೃತ್ತಿ ಮಾಪನಗಳು ಅಂತ ಏನು ಅಧ್ಯಾಯ ಇದೆ ನಿಮಗೆ, ಅದರ ಮೇಲೆ ಕೇಳಿರುವಂಥ ಪ್ರಶ್ನೆ, ಉತ್ತರ ಅಂಕಗಣಿತ ಸರಾಸರಿ. ನೆಕ್ಸ್ಟು ಪಾರ್ಟ್ 2ಗೆ ಸಂಬಂಧಪಟ್ಟಾಗೆ ಮತ್ತೆ 3 ಪ್ರಶ್ನೆಗಳು ಬಂದಿದೆ. ಭಾರತದಲ್ಲಿ ರೈಲು ಸಾರಿಗೆ ಪ್ರಾರಂಭವಾದ ವರ್ಷ 1850. ಮಧ್ಯವಾರ್ಷಿಕ ಪರೀಕ್ಷೆ ಆಗಿರೋದ್ರಿಂದ ಪಾರ್ಟ್ ಎಯಲ್ಲಿ ಒಂದಿಷ್ಟು ಪಾಠಗಳಾಗಿರುತ್ತೆ, ಪಾರ್ಟ್ ಬಿಯಲ್ಲಿ ಒಂದಿಷ್ಟು ಪಾಠಗಳಾಗಿರುತ್ತೆ. ಸ್ಟಾರ್ಟಿಂಗಲ್ಲಿ ಏನು ಪಾಠಗಳಾಗಿದೆ ಅದರ ಮೇಲೆ ಪ್ರಶ್ನೆಗಳು ನಿಮಗೆ ಕೇಳುವಂಥದ್ದು. ಇವುಗಳಲ್ಲಿ ಯಾವುದು ಪಂಚವಾರ್ಷಿಕ ಯೋಜನೆಗಳ ಗುರಿ ಆಗಿರುವುದಿಲ್ಲ ಕೇಳಿದರೆ ಸ್ವಸಾಮರ್ಥ್ಯ. ನೆಕ್ಸ್ಟು ಐದನೇ ಪ್ರಶ್ನೆ ಬಡತನ ಅಧ್ಯಾಯಕ್ಕೆ ಸಂಬಂಧ ಪ್ರಶ್ನೆ ಆಗಿತ್ತು. ಬಡತನ ರೇಖೆಯು ಇವರನ್ನು ಪ್ರತ್ಯೇಕಿಸುತ್ತದೆ ಅಂತ. ಉತ್ತರ ಇದಕ್ಕೆ ಬಡವರು ಮತ್ತು ಬಡವರಲ್ಲದವರು ಆಗಿರುತ್ತೆ. ಬಟ್ ಈ ಕಾನ್ಸೆಪ್ಟು ನಿಮಗೆ ಈ ಸಲ ಇಲ್ಲ, ಈ ಚಾಪ್ಟರೇ ಇಲ್ಲ. ನೆಕ್ಸ್ಟು ಬಿಟ್ಟ ಸ್ಥಳ ತುಂಬಿ. ಇಲ್ಲಿ 5 ಪ್ರಶ್ನೆಗಳನ್ನು ಕೊಡಲಾಗಿದೆ. ವರ್ಗದ 2 ಮಿತಿಗಳನ್ನು ಡ್ಯಾಶ್ ಎಂದು ಕರೆಯುವರು, ವರ್ಗ ಮಿತಿಗಳು. ಡ್ಯಾಶ್ ಭಾಗವು ಕೋಷ್ಟಕದ ನೈಜ ದತ್ತಾಂಶವನ್ನು ಒಳಗೊಂಡಿರುತ್ತದೆ, ದೇಹದ ಭಾಗವು. ಕೋಷ್ಟಕದ ದೇಹದ ಭಾಗವು ನೈಜ ದತ್ತಾಂಶವನ್ನು ಒಳಗೊಂಡಿರುತ್ತದೆ. ಆನ್ಸರು ದೇಹದ. ಸ್ವಾತಂತ್ರ್ಯ ಪೂರ್ವ ಭಾರತದಲ್ಲಿ ಸೆಣಬಿನ ಕೈಗಾರಿಕೆಗಳು ದೇಶದ ಡ್ಯಾಶ್ ಭಾಗದಲ್ಲಿ ಕೇಂದ್ರೀಕೃತವಾಗಿದ್ದವು, ಪೂರ್ವ. RBI dash ವಲಯವನ್ನು ನಿಯಂತ್ರಿಸುತ್ತದೆ, ಗೊತ್ತಿದೆ ನಮಗೆ, ಹಣಕಾಸು ವಲಯ. ಹಾಗಾಗಿ ಉತ್ತರವನ್ನು ಹಣಕಾಸು ಅಂತ ಬರಿಬೇಕು. ನೆಕ್ಸ್ಟು 10ನೇ ಪ್ರಶ್ನೆ, ಡ್ಯಾಶ್ರ ಆಳ್ವಿಕೆಯು ಭಾರತದಲ್ಲಿ ಲಕ್ಷಾಂತರ ಜನರನ್ನು ನಿರ್ಗತಿಕರನ್ನಾಗಿ ಮಾಡಿತ್ತು. ಇದಕ್ಕೆ ಉತ್ತರ ಬ್ರಿಟಿಷರ. ನೆಕ್ಸ್ಟು ಹೊಂದಿಸಿ ಬರೆಯಿರಿ ಪ್ರಶ್ನೆಗಳನ್ನ ಕೇಳಿದ್ದಾರೆ. ವೈಯಕ್ತಿಕ ಸಂದರ್ಶನ ಗೊತ್ತಿದೆ ನಮಗೆ. ವೈಯಕ್ತಿಕ ಸಂದರ್ಶನ ಮಾಡೋದ್ರಿಂದ ವೆಚ್ಚ ಅಧಿಕ ಆಗತ್ತೆ, ಜಾಸ್ತಿ ಆಗತ್ತೆ. ಹಾಗಾಗಿ ಅಧಿಕ ವೆಚ್ಚ ಅಂತ ಬರಿಬೇಕು. ಜನಗಣತಿ, ಜನಗಣತಿ ಅಂತ ಹೇಳಿದರೆ ಎಲ್ಲ ವ್ಯಕ್ತಿಗಳನ್ನು ಅದು ಒಳಗೊಂಡಿರುತ್ತದೆ. ಹಾಗಾಗಿ ಉತ್ತರ ಎಲ್ಲ ವ್ಯಕ್ತಿಗಳನ್ನು ಒಳಗೊಂಡಿರುತ್ತದೆ. ನೆಕ್ಸ್ಟು ಭೂ ಸುಧಾರಣೆ ಅಂತ ಇದೆ. ಭೂ ಸುಧಾರಣೆಯನ್ನು ಯಾಕೆ ಮಾಡಬೇಕು ಅಂತ ಹೇಳಿದರೆ ಉತ್ಪಾದನೆ ಹೆಚ್ಚಿಸಲು, ಕೃಷಿ ಭೂಮಿಯನ್ನು ಅಭಿವೃದ್ಧಿ ಪಡಿಸಲು. ಹಾಗಾಗಿ ಉತ್ತರ ಉತ್ಪಾದನೆ ಹೆಚ್ಚಿಸಲು ಕೃಷಿ ಭೂಮಿಯನ್ನು ಅಭಿವೃದ್ಧಿಪಡಿಸುವುದು. HYA ಬೀಜಗಳು, HYA ಬೀಜಗಳು ಇದರಿಂದ ಏನು ಉಪಯೋಗ ಅಂತ ಹೇಳಿದ್ರೆ ಅಧಿಕ ಪ್ರಮಾಣದ ಉತ್ಪನ್ನ ನೀಡುವ ಬೀಜಗಳು ಇದಾಗಿರುತ್ತೆ. ಹಾಗಾಗಿ ಇದಕ್ಕೆ ಉತ್ತರ ಅಧಿಕ ಪ್ರಮಾಣದ ಉತ್ಪನ್ನ ನೀಡುವ ಬೀಜಗಳು. ನೆಕ್ಸ್ಟು ಸಹಾಯಧನ, ಇದಕ್ಕೆ ಉತ್ತರ ಉತ್ಪಾದನಾ ಚಟುವಟಿಕೆಗಾಗಿ ಸರ್ಕಾರ ನೀಡುವ ಹಣಕಾಸಿನ ಸಹಾಯ. ಸಹಾಯಧನ ಉತ್ಪಾದನಾ ಚಟುವಟಿಕೆಗಳಿಗಾಗಿ ಸರ್ಕಾರ ನೀಡುವ ಹಣಕಾಸಿನ ಸಹಾಯ. ಮುಂದಿನ ಪ್ರಶ್ನೆ 1 ಅಂಕಕ್ಕೆ ಕೇಳಿರುವಂಥದ್ದು, ಏಕಚಲಕ ಆವೃತ್ತಿ ವಿತರಣೆ ಎಂದರೇನು? ಪೈ ನಕ್ಷೆ ಎಂದರೇನು? ಖಾಸಗೀಕರಣದ ಅರ್ಥ ನೀಡಿ, ಗ್ಯಾಟನ್ನು ವಿಸ್ತರಿಸಿ, ಕಡೆಯುವ ಬಡವರೆಂದರೆ ಯಾರು ಅಂತ ಇದೆ. ಸೊ ಇದು ಒಂದು ಕಾನ್ಸೆಪ್ಟನ್ನು ಬಿಟ್ಟು ಉಳಿದಿರುವ 4 ಪ್ರಶ್ನೆಗಳನ್ನ ನೋಡ್ಕೊಳ್ಬೇಕು. ಉತ್ತರವನ್ನು ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಈ ಪ್ರಶ್ನೆ ಅಧ್ಯಾಯ 3 ದತ್ತಾಂಶಗಳ ಸಂಘಟನೆ ಏನಿದೆ ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆ. ಏಕಚಲಕ ಆವೃತ್ತಿ ವಿತರಣೆ ಎಂದರೇನು? ಒಂದು ಚಲಕದ ಆವೃತ್ತಿ ವಿತರಣೆಯನ್ನು ಏಕಚಲಕ ಆವೃತ್ತಿ ವಿತರಣೆ ಎನ್ನುತ್ತೇವೆ. ನೆಕ್ಸ್ಟು ಪೈ ನಕ್ಷೆ ಎಂದರೇನು ಅಂತ ಕೇಳಿದರೆ ದತ್ತಾಂಶಗಳ ನಿರೂಪಣೆ ಏನಿದೆ ಈ ಅಧ್ಯಾಯದ ಮೇಲೆ ಕೇಳಿರುವಂತಹ ಪ್ರಶ್ನೆ. ಯಾವುದೇ ಪರಿಮಾಣ ವಿಭಾಗಗಳ ಪರಸ್ಪರ ಹೋಲಿಕೆಯನ್ನು ಸೂಚಿಸಲು ವರ್ತುಲವನ್ನು ರೇಖೆಗಳಿಂದ ವಿಭಾಗಿಸಿ ತೋರಿಸುವ ಚಿತ್ರವನ್ನು ಪೈ ನಕ್ಷೆ ಎನ್ನುತ್ತೇವೆ. ಮುಂದಿನ ಪ್ರಶ್ನೆ, ಖಾಸಗೀಕರಣದ ಅರ್ಥ ನೀಡಿ ಅಥವಾ ಖಾಸಗೀಕರಣ ಎಂದರೇನು? ಸರ್ಕಾರಿ ಒಡೆತನ ಉದ್ಯಮ ಸಂಸ್ಥೆಗಳ ಒಡೆತನವನ್ನು ಖಾಸಗಿಯವರಿಗೆ ಬಿಟ್ಟುಕೊಡುವುದಾಗಿದೆ. ಸರ್ಕಾರಿ ಒಡೆತನ ಉದ್ಯಮ ಸಂಸ್ಥೆಗಳ ಒಡೆತನವನ್ನು ಖಾಸಗಿಯವರಿಗೆ ಬಿಟ್ಟುಕೊಡುವುದಾಗಿದೆ. ನೆಕ್ಸ್ಟು ಇದೇ ಅಧ್ಯಾಯದ ಮೇಲೆ ಇನ್ನೊಂದು ಪ್ರಶ್ನೆಯನ್ನು ಸಹ ಕೇಳಲಾಗಿದೆ. ಗ್ಯಾಟ್ ಅನ್ನು ವಿಸ್ತರಿಸಿ ಅಂತ ಇದೆ ನಿಮಗೆ ಇಲ್ಲಿ ಪ್ರಶ್ನೆ, 15ನೇ ಪ್ರಶ್ನೆ. ವ್ಯಾಪಾರ ಮತ್ತು ಸುಂಕಗಳ ಮೇಲಿನ ಸಾಮಾನ್ಯ ಒಪ್ಪಂದ. ವ್ಯಾಪಾರ ಮತ್ತು ಸುಂಕಗಳ ಮೇಲಿನ ಸಾಮಾನ್ಯ ಒಪ್ಪಂದ. ನೆಕ್ಸ್ಟು 2 ಅಂಕದ ಪ್ರಶ್ನೆಗಳು. ಅರ್ಥಶಾಸ್ತ್ರವನ್ನು ಸಾಮಾನ್ಯವಾಗಿ ಯಾವ 3 ವಿಭಾಗಗಳಲ್ಲಿ ಚರ್ಚಿಸಲಾಗುತ್ತದೆ ಅಂತ ಇದೆ. ಇದಕ್ಕೆ ಉತ್ತರ 3 ವಿಭಾಗ: ಅನುಭೋಗ, ಉತ್ಪಾದನೆ, ವಿತರಣೆ. ಎರಡನೇ ಪ್ರಶ್ನೆ, ಪೈಲಟ್ ಸಮೀಕ್ಷೆಯ ಅರ್ಥ ತಿಳಿಸಿ. ಪ್ರಶ್ನಾವಳಿಗಳ ಗುಣಮಟ್ಟವನ್ನು ಅಳೆಯಲು ಪ್ರಶ್ನಾವಳಿಯಲ್ಲಿರುವ ಪ್ರಶ್ನೆಗಳನ್ನು ಒಂದು ಜನರ ಗುಂಪಿನ ಮೇಲೆ ಪ್ರಯೋಗ ಮಾಡುವುದನ್ನು ಪೈಲಟ್ ಸರ್ವೆ ಅಥವಾ ಪೈಲಟ್ ಸಮೀಕ್ಷೆ ಎನ್ನುತ್ತೇವೆ. ಮುಂದಿನ ಪ್ರಶ್ನೆ, ಆವೃತ್ತಿ ಎಂದರೇನು? ಒಂದು ವರ್ಗದಲ್ಲಿರುವ ಮೌಲ್ಯಗಳ ಸಂಖ್ಯೆಯನ್ನು ಆವೃತ್ತಿ ಸಂಖ್ಯೆ ಎನ್ನುತ್ತೇವೆ. ಒಂದು ವರ್ಗದಲ್ಲಿರುವ ಮೌಲ್ಯಗಳ ಸಂಖ್ಯೆಯನ್ನು ಆವೃತ್ತಿ ಸಂಖ್ಯೆ ಎನ್ನುತ್ತೇವೆ. ಮುಂದಿನ ಪ್ರಶ್ನೆ, ಸ್ತಂಭ ರೇಖಾಚಿತ್ರದ ವಿಧಗಳಾವುವು? ಸ್ತಂಭ ರೇಖಾಚಿತ್ರದ ವಿಧಗಳು ಯಾವುದು ಅಂತ ಬರಿಬೇಕು. ಸರಳ ಸ್ತಂಭ ರೇಖಾಚಿತ್ರ, ಬಹುಸ್ತಂಭ ರೇಖಾಚಿತ್ರ, ಉಪವಿಭಾಗಿತ ಸ್ತಂಭ ರೇಖಾಚಿತ್ರ, ಶೇಕಡವಾರು ಸ್ತಂಭ ರೇಖಾಚಿತ್ರ. ನೆಕ್ಸ್ಟು ಮುಂದಿನ ಪ್ರಶ್ನೆ, ಈ ಕೆಳಗಿನ ಮಾಹಿತಿಗೆ ಅಂಕಗಣಿತ ಸರಾಸರಿಯನ್ನು ಕಂಡುಹಿಡಿಯಿರಿ. 10 ಜನ ವಿದ್ಯಾರ್ಥಿಗಳು ಪಡೆದಿರುವ ಅಂಕಗಳನ್ನ ಕೊಟ್ಟಿದ್ದಾರೆ. 30, 62, 47, 25, 52, 39, 56, 66, 12, 24. ಈ 10 ಜನರ ವಿದ್ಯಾರ್ಥಿಗಳು ಏನಿದ್ದಾರೆ, ಈ 10 ಜನ ವಿದ್ಯಾರ್ಥಿಗಳು ಪಡೆದಿರುವಂತಹ ಅಂಕಗಳನ್ನ ಉಪಯೋಗಿಸಿಕೊಂಡು ನಾವು ಅಂಕಗಣಿತ ಸರಾಸರಿಯನ್ನು ಕಂಡುಹಿಡಿಬೇಕು. ಅದೇ ಲೆಕ್ಕ ಇಲ್ಲಿರುವಂಥದ್ದು. ಈ ಕೆಳಗಿನ ಮಾಹಿತಿಗೆ ಅಂಕಗಣಿತ ಸರಾಸರಿಯನ್ನು ಕಂಡುಹಿಡಿಯಿರಿ.
10 ಜನ ವಿದ್ಯಾರ್ಥಿಗಳು ಪಡೆದಿರುವ ಅಂಕಗಳು ಏನಿದೆ ಅದನ್ನು ಒಂದು ಕಡೆ ಬರ್ಕೊಳ್ಳಿ ಕ್ಲೀನಾಗಿ. ಅದಾದ್ರ ಮೇಲೆ X bar is equal to sigma X divided by N, sigma X N. Sigma ಅಂತ ಹೇಳಿದ್ರೆ ಅಲ್ಲಿ ಏನು 10 ಜನ ವಿದ್ಯಾರ್ಥಿಗಳು ಪಡೆದಿದ್ದಾರಲ್ಲ, 30, 68, 47, 25, 52, 39, 56, 66, 12, 24 ಏನಿದೆ, ಈ ಎಲ್ಲ ಸಂಖ್ಯೆಗಳನ್ನು ಕೂಡಿಸಿದಾಗ ಒಂದು ನಂಬರ್ ಬರುತ್ತೆ ನೋಡಿ, ಅದು ಸಿಗ್ಮಾ ಎಕ್ಸ್ ಆಗಿರುತ್ತೆ. ಇದಿಷ್ಟನ್ನು ನೀವೀಗ ಕೂಡಿದರೆ ನಿಮಗೆ ಟೋಟಲ್ಲು 413 ಬರುತ್ತೆ. ಆ 413ನ ಹಾಗೆ ಬರ್ಕೊಳ್ಳಿ, ಡಿವೈಡೆಡ್ ಬೈ ಎನ್ ಅಂತ ಹೇಳಿದ್ರೆ ಟೋಟಲ್ ಎಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ, ವಿದ್ಯಾರ್ಥಿಗಳಿದ್ದಾರೆ ಅದನ್ನು ಬರೀರಿ, 10. ಸೊ 10ರಿಂದ 413ನ್ನು ಭಾಗಿಸಿದಾಗ ನಿಮಗೆ 41.3 ಸಿಗತ್ತೆ. ಸೊ ಇದು ಅಂಕಗಣಿತ ಸರಾಸರಿ ಉತ್ತರ ಆಗಿರುತ್ತೆ. ಓಕೆನಾ ಮಕ್ಕಳೇ? ಮುಂದಿನ ಪ್ರಶ್ನೆ, ಬಹುಲಕ ವಿಧಗಳನ್ನು ಹೆಸರಿಸಿ. ಬಹುಲಕದ ವಿಧಗಳನ್ನು ಹೆಸರಿಸಿ. ಬಹುಮುಖ್ಯ ಪ್ರಶ್ನೆ. ಬಹುಲಕ ಎಂದರೇನು ಆಗಿರಬಹುದು ಅಥವಾ ಬಹುಲಕದ ವಿಧಗಳಾಗಿರಬಹುದು, ಇಂಪಾರ್ಟೆಂಟು. ಏಕಬಹುಲಕ, ದ್ವಿಬಹುಲಕ, ಬಹುಬಹುಲಕ ಅಂತ ಹೇಳ್ಕೊಂಡು ಬಹುಲಕದ ವಿಧಗಳನ್ನ ನೀವು ನೋಡಬಹುದು. ಸ್ವಾತಂತ್ರ್ಯ ಪೂರ್ವದಲ್ಲಿ ಭಾರತದ ರಫ್ತುಗಳು ಕಚ್ಚಾ ರೇಷ್ಮೆ, ಹತ್ತಿ, ಉಣ್ಣೆ, ಸೆಣಬು, ಸಕ್ಕರೆ. ಮುಂದಿನ ಪ್ರಶ್ನೆ, ಸಣ್ಣ ಪ್ರಮಾಣದ ಕೈಗಾರಿಕೆಗಳ ಎರಡು ಪ್ರಯೋಜನಗಳನ್ನು ಬರೆಯಿರಿ ಅಂತ ಇದೆ. ಸಣ್ಣ ಪ್ರಮಾಣದ ಕೈಗಾರಿಕೆಗಳ ಪ್ರಯೋಜನಗಳು ಮೂರಿದೆ, ಯಾವ್ದಾದ್ರು ಎರಡನ್ನ ಬರೆದರೆ ಸಾಕು. ಸಣ್ಣ ಕೈಗಾರಿಕೆಗಳು ಶ್ರಮಸಾಂದ್ರ ತಂತ್ರಜ್ಞಾನ ಅಳವಡಿಸಿಕೊಳ್ಳುವುದರಿಂದ ಹೆಚ್ಚು ಉದ್ಯೋಗ ಒದಗಿಸುತ್ತವೆ. ಸಣ್ಣ ಕೈಗಾರಿಕೆಗಳು ಪರಿಸರ ಸ್ನೇಹಿಯಾಗಿದ್ದು ದೇಶದ ಆರ್ಥಿಕಾಭಿವೃದ್ಧಿಯಲ್ಲಿ ಮಹತ್ತರ ಪಾತ್ರವನ್ನು ನಿರ್ವಹಿಸುತ್ತದೆ. ಸಣ್ಣ ಕೈಗಾರಿಕೆಗಳು ಸಮತೋಲಿತ ಪ್ರಾದೇಶಿಕ ಅಭಿವೃದ್ಧಿಗೆ ನೆರವಾಗುತ್ತದೆ. ಮುಂದಿನ ಪ್ರಶ್ನೆ, ಸುಂಕ ಮತ್ತು ಕೋಟಾಗಳ ಅರ್ಥಗಳನ್ನು ತಿಳಿಸಿ ಅಂತ ಇದೆ. ಇಲ್ಲಿ ದೇಶವು ಸ್ವದೇಶಿ ಕೈಗಾರಿಕೆಗಳನ್ನು ರಕ್ಷಿಸಲು ಆಮದು ಮಾಡಿಕೊಂಡ ವಸ್ತುಗಳ ಮೇಲೆ ವಿಧಿಸುವ ತೆರಿಗೆಯನ್ನು ಸುಂಕ ಎನ್ನುತ್ತೇವೆ. ದೇಶವು ಸ್ವದೇಶಿ ಕೈಗಾರಿಕೆಗಳನ್ನು ರಕ್ಷಿಸಲು ಆಮದು ಮಾಡಿಕೊಂಡ ವಸ್ತುಗಳ ಮೇಲೆ ವಿಧಿಸುವ ತೆರಿಗೆಯನ್ನು ಸುಂಕ ಎನ್ನುತ್ತೇವೆ. ವಿದೇಶದಿಂದ ಆಮದಾಗುವ ವಸ್ತುಗಳ ಪ್ರಮಾಣವನ್ನು ನಿಗದಿಪಡಿಸುವುದನ್ನು ಕೋಟಾ ಎನ್ನುತ್ತೇವೆ. ನೆಕ್ಸ್ಟು ಮುಂದಿನ ಪ್ರಶ್ನೆ, ಹೊರಗುತ್ತಿಗೆ ಸೇವೆಗಳಾವುವು? ಹೊರಗುತ್ತಿಗೆ ಸೇವೆಗಳು ಯಾವುದು? ಇದಕ್ಕೆ ಉತ್ತರ, ಧ್ವನಿ ಆಧಾರಿತ ವ್ಯವಹಾರ ಪ್ರಕ್ರಿಯೆಗಳು, ವಿವಿಧ ಸಂಸ್ಥೆಗಳ ದಾಖಲೆ ನಿರ್ಮಾಣ ಮತ್ತು ರಕ್ಷಣೆ, ಬ್ಯಾಂಕಿಂಗ್ ಸೇವೆಗಳು, ಸಂಗೀತ ರೆಕಾರ್ಡ್ ಮಾಡುವುದು. ನೆಕ್ಸ್ಟು ಇದೇ ಅಧ್ಯಾಯದಲ್ಲಿ ಮತ್ತೊಂದು ಪ್ರಶ್ನೆ, ಸಾರ್ವಜನಿಕ ಉದ್ಯಮ ಘಟಕದ ಸಮಬಂಡವಾಳವನ್ನು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುವುದನ್ನು ಹೂಡಿಕೆಯ ಹಿಂತೆಗೆತ ಎಂದು ಕರೆಯುತ್ತೇವೆ. ಹೂಡಿಕೆ ಹಿಂತೆಗೆತ ಎಂದರೆ ಸಾರ್ವಜನಿಕ ಉದ್ಯಮ ಘಟಕದ ಸಮಬಂಡವಾಳವನ್ನು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುವುದನ್ನು ಹೂಡಿಕೆಯ ಹಿಂತೆಗೆತ ಎನ್ನುತ್ತೇವೆ. ನೆಕ್ಸ್ಟ್ ಇಲ್ಲಿ ನಗರ ಪ್ರದೇಶದ ಬಡವರೆಂದರೆ ಯಾರು ಅಂತ ಇದೆ. ಇದು ಬಡತನ ಅಧ್ಯಾಯಕ್ಕೆ ಸಂಬಂಧಪಟ್ಟಿದ್ದು. ಬಡವರ ಆಹಾರ ಮತ್ತು ಪೌಷ್ಟಿಕತೆಯ ಮಟ್ಟವನ್ನು ಸುಧಾರಿಸುವ ಉದ್ದೇಶವನ್ನು ಹೊಂದಿರುವ ಕಾರ್ಯಕ್ರಮಗಳನ್ನು ಪಟ್ಟಿ ಮಾಡಿ ಅಂತ ಇದೆ. ಇದೆರಡು ಕೂಡ ಡಿಲೀಟ್ ಕಾನ್ಸೆಪ್ಟು, ಇದು ಬೇಡ. ನೆಕ್ಸ್ಟು ಭಾಗ ಸಿಯಲ್ಲಿ ನಿಮಗೆ 4 ಅಂಕದ ಬಹುಮುಖ್ಯ ಪ್ರಶ್ನೆಗಳು ಯಾವ ರೀತಿಯಾಗಿದೆ ನೋಡಿ.
ಸಂಖ್ಯಾತ್ಮಕ ವಿಧಾನಗಳು ಸಾಮಾನ್ಯ ಜ್ಞಾನಕ್ಕೆ ಪರ್ಯಾಯವಲ್ಲ, ಉದಾಹರಣೆಯೊಂದಿಗೆ ತಿಳಿಸಿ. ಸತತ ಮತ್ತು ಅಸತತ ಚಲಕಗಳ ವ್ಯತ್ಯಾಸವನ್ನು ಗುರುತಿಸಿ. ಒಂದು ಕೋಷ್ಟಕದ ನಮೂನೆಯನ್ನು ಬರೆದು ಅದರ ಭಾಗಗಳನ್ನು ಗುರುತಿಸಿ. ಕೆಳಗಿನ ದತ್ತಾಂಶದ ಸಹಾಯದಿಂದ ಸ್ತಂಭ ರೇಖಾಚಿತ್ರ ರಚಿಸಿ. ನೆಕ್ಸ್ಟು ಅದಕ್ಕೆ ದತ್ತಾಂಶವನ್ನು ಕೊಟ್ಟಿದ್ದಾರೆ, ಅದನ್ನು ಉಪಯೋಗಿಸಿಕೊಂಡು ನೀವು ಸ್ತಂಭ ರೇಖಾಚಿತ್ರವನ್ನು ರಚನೆ ಮಾಡಬೇಕು. ಸಂಖ್ಯಾತ್ಮಕ ಸರಾಸರಿಗಳಲ್ಲಿ ಯಾವುದಾದರೂ 3 ಸರಾಸರಿಗಳನ್ನು ಹೆಸರಿಸಿ ಮತ್ತು ವ್ಯಾಖ್ಯಾನಿಸಿ ಅಂತ ಇದೆ. ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರ ನನ್ನ ಚಾನಲಲ್ಲಿ ನಿಮಗೆ ಸಿಗುತ್ತೆ. ಕಾರಣ ಪ್ರತಿಯೊಂದು ಅಧ್ಯಾಯದಲ್ಲೂ ಬರುವಂತಹ ಎಲ್ಲ ಬಹುಮುಖ್ಯ ಪ್ರಶ್ನೆಗಳಿಗೆ ಡೀಟೇಲ್ ಆಗಿ, ಅದು 4 ಅಂಕ ಆಗಿರಬಹುದು, 6 ಅಂಕ ಆಗಿರಬಹುದು, ಡೀಟೇಲ್ ಆಗಿ ಉತ್ತರವನ್ನು ಕೊಟ್ಟಿದ್ದೀನಿ. ಹಾಗಾಗಿ ಅದರ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಕರೆಕ್ಟಾಗಿ ಪ್ರಶ್ನೆನ ನೋಡ್ಕೊಳ್ಳಿ. ಅಲ್ಲಿ ಸ್ತಂಭ ರೇಖಾಚಿತ್ರವನ್ನು ರಚನೆ ಮಾಡೋದು ಹೇಗೆ ಅಂತ ನಿಮಗೆ ಗೊತ್ತಾದರೆ 4 ಅಂಕ ಸಿಗುತ್ತೆ. ಹಾಗಾಗಿ ಅದನ್ನು ಕರೆಕ್ಟಾಗಿ ನೋಡ್ಕೊಳ್ಬೇಕಾಗತ್ತೆ. ಅದೇ ರೀತಿ ನಿಮಗೆ ಸ್ವಾತಂತ್ರ್ಯ ಪೂರ್ವ ಭಾರತದ ವಿದೇಶಿ ವ್ಯಾಪಾರ ಪ್ರಮಾಣ ಮತ್ತು ದಿಕ್ಕನ್ನು ಸೂಚಿಸಿ, ವಸಾಹತುಶಾಹಿ ಆಳ್ವಿಕೆಯಲ್ಲಿ ಭಾರತದ ಸಂಪತ್ತು ಬಸಿದು ಹೋಯಿತು ಎಂಬುದನ್ನು ಏನೆಂದು ಅರ್ಥೈಸುವಿರಿ? ಯಾವ ಪ್ರಶ್ನೆ ಯಾವ ಪಾಠದಲ್ಲಿ ಬರುತ್ತೆ ಅಂತ ಗೊತ್ತಾದರೆ ಆಯಿತು, ನಿಮಗೆ ನಾನು ಕೊಟ್ಟಿರುವಂಥ ಉತ್ತರಗಳು ಸಿಗತ್ತೆ. ಕಾರಣ ಪಾಠದ ಹೆಸರನ್ನು ಹಾಕಿ ಪ್ರತಿಯೊಂದು ವಿಡಿಯೋನ ಮಾಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಮುಂದಿನ ಪ್ರಶ್ನೆ, ಹಸಿರು ಕ್ರಾಂತಿಯ ಬಗ್ಗೆ ಒಂದು ಲಘು ಟಿಪ್ಪಣಿ ಬರೆಯಿರಿ. ವಿಶ್ವ ವ್ಯಾಪಾರ ಸಂಘಟನೆಯನ್ನು ಕುರಿತು ಟಿಪ್ಪಣಿ ಬರೆಯಿರಿ. ಭಾರತದ ಆರ್ಥಿಕ ಸುಧಾರಣೆಗಳ ಹಿನ್ನೆಲೆಯನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಇದೆ. ಅದೇ ರೀತಿಯಾಗಿ 6 ಅಂಕದ ಪ್ರಶ್ನೆಗಳಲ್ಲಿ ನಿಮಗೆ ಆವೃತ್ತಿ ವಿತರಣೆಯನ್ನು ತಯಾರಿಸುವಾಗ ಉಂಟಾಗುವ 4 ಪ್ರಶ್ನೆಗಳನ್ನು ಪಟ್ಟಿ ಮಾಡಿ, ಇವುಗಳಲ್ಲಿ ಯಾವುದಾದರೂ 2 ಪ್ರಶ್ನೆಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅಂತ ಇದೆ. ನೆಕ್ಸ್ಟು ಸಂಘಟಕ ಸ್ತಂಭ ರೇಖಾಚಿತ್ರ ಏನಿದೆ ಇದನ್ನು 6 ಅಂಕಕ್ಕೆ ಕೇಳಿದರೆ ತುಂಬಾ ಈಸಿಯಾಗಿ ರಚನೆಯನ್ನು ಮಾಡಬಹುದು. ಇದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಅಲ್ಲಿ ನಿಮಗೆ ನಾನು ಸಂಘಟಕ ಸ್ತಂಭ ರೇಖಾಚಿತ್ರ ಅಂತಲೇ ಬರೆದಿದ್ದೀನಿ ಹೆಡ್ಡಿಂಗು, ಹಾಗಾಗಿ ಈಸಿಯಾಗಿ ಸಿಗುತ್ತೆ. ಈ ಕೆಳಕಂಡ ದತ್ತಾಂಶಗಳಿಗೆ ನೇರ ವಿಧಾನ, ಊಹಾತ್ಮಕ ವಿಧಾನ ಮತ್ತು ಹಂತ ವಿಚಲನ ವಿಧಾನಗಳ ಮೂಲಕ ಅಂಕಗಣಿತ ಸರಾಸರಿಯನ್ನು ಕಂಡುಹಿಡಿಯಿರಿ ಅಂತ ಇದೆ. ಸೊ ಇದು ಕೂಡ ಈಸಿಯಾಗಿ ಮಾಡಬಹುದು, ನೋಡ್ಕೊಳ್ಳಿ. ನೆಕ್ಸ್ಟ್ ವಸಾಹತುಶಾಹಿ ಆಳ್ವಿಕೆಯಲ್ಲಿ ಭಾರತದ ಕೃಷಿ ವಲಯದ ಸ್ಥಿತಿಗತಿಯನ್ನು ವಿವರಿಸಿ, ಉದಾರೀಕರಣದ ಪ್ರಮುಖ ಕ್ಷೇತ್ರಗಳನ್ನು ವಿವರಿಸಿ. ಸೊ ಈ ಪ್ರಶ್ನೆಗಳೆಲ್ಲ ಯಾವ ರೀತಿಯಾಗಿ ಬಂದಿದೆ, ಯಾವ ಅಧ್ಯಾಯದಲ್ಲಿ ಬಂದಿದೆ ಅನ್ನೋದು ನಿಮಗೆ ಗೊತ್ತಾಗ್ತಾ ಇದೆ. ಇದು ನೋಡೋದ್ರ ಮೂಲಕ ನೀವು ಯಾವ ರೀತಿಯಾಗಿ ಮುಂದೆ ಬರುವಂತಹ ಎಕ್ಸಾಮಿಗೆ ರೆಡಿ ಆಗಬೇಕು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ನೀವು ಒಬ್ಬ ಸಂಶೋಧನಾ ವಿದ್ಯಾರ್ಥಿಯಾಗಿದ್ದು ನೀವು ಶಾಲೆಗಳಲ್ಲಿ ಬಿಸಿಯೂಟದ ಮಾದರಿ ಸಮೀಕ್ಷೆ ಮಾಡಬೇಕಾಗಿದೆ. ಇದು ಮೊನ್ನೆ ಅಷ್ಟೇ ನಿಮ್ಮ ಟೆಸ್ಟಿಗೆ ನಾನು ಮಿಡ್ ಡೇ ಮೀಲ್ಸ್ ಪ್ರೋಗ್ರಾಮ್ ಬಗ್ಗೆ, ಬಿಸಿಯೂಟ ಯೋಜನೆ ಬಗ್ಗೆ ಯಾವ ರೀತಿಯಾಗಿ ಪ್ರಶ್ನಾವಳಿಗಳನ್ನು ತಯಾರು ಮಾಡಬೇಕು ಅನ್ನೋದನ್ನು ನಾನು ಅಪ್ಲೋಡ್ ಮಾಡಿದ್ದೆ. ಆ ಒಂದು ವಿಡಿಯೋನ ವಾಚ್ ಮಾಡಿ, 5 ಅಂಕ ಗ್ಯಾರಂಟಿ ಸಿಗುತ್ತೆ. ಈ ಕೆಳಗಿನ ಬ್ಯಾಂಕುಗಳಲ್ಲಿ ಕೃಷಿ, ಕೈಗಾರಿಕೆ, ರಾಷ್ಟ್ರೀಕೃತ, ಖಾಸಗಿ ಮತ್ತು ವಿದೇಶಿ ಬ್ಯಾಂಕನ್ನು ಗುರುತಿಸಿ ಅಂತ ಇದೆ. ಇಲ್ಲಿ ಕೊಟ್ಟಿರುವಂತಹ ಬ್ಯಾಂಕ್ಗಳಲ್ಲಿ ಯಾವ್ದ್ಯಾವುದು ಯಾವ್ಯಾವ ಬ್ಯಾಂಕ್ ಆಗುತ್ತೆ ಅಂತ ಹೇಳ್ಕೊಂಡು ನೀವು ಬರೀಬೇಕಾಗತ್ತೆ. ಇದರಿಂದ ಟೋಟಲ್ ಆಗಿ ನೀವು 10 ಅಂಕಗಳನ್ನು ಪಡ್ಕೊಳ್ಬಹುದು. ತುಂಬಾ ಈಸಿ ಇರುವಂಥ ಪ್ರಶ್ನೆ. ಈ ಪ್ರಶ್ನೆಯನ್ನು ಬಿಟ್ಟು ಬರಬೇಡಿ. ಅವರು ಕೇಳಿರುವಂಥ ಪ್ರಶ್ನೆಗೆ ನೀವು ಇಷ್ಟು ಉತ್ತರವನ್ನು ಬರೆದ್ರೆ ಸಾಕಾಗುತ್ತೆ. ನೋಡಿ, ಇಲ್ಲಿ ಈ ಪ್ರಶ್ನೆ ತುಂಬಾ ಈಸಿ ಇರೋದ್ರಿಂದ ನಾನು ಇಲ್ಲಿ ಕೊಡ್ತಾ ಇದ್ದೀನಿ.
ಯಾವ್ಯಾವ ಬ್ಯಾಂಕು ಅಂತ ಹೇಳ್ಕೊಂಡು ನೀವು ಡಿವೈಡ್ ಮಾಡಿ ಬರಿಬೇಕಾಗತ್ತೆ. ಇದ್ರ ಜೊತೆಗೆ ಬಿಸಿಯೂಟದ ಯೋಜನೆ ಬಗ್ಗೆ ಏನಿದೆ ಅದು ಕೂಡ ಓದ್ಕೊಳ್ಳಿ. ಓಕೆನಾ ಮಕ್ಕಳೇ? ಇಲ್ಲಿ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಕೊಡ್ಬೋದಾಗಿತ್ತು, ಬಟ್ ಟೈಮ್ ತುಂಬಾ ತಗೊಳುತ್ತೆ, ತುಂಬ ಟೈಮ್ ಇಲ್ಲ ಈಗ. ಹಾಗಾಗಿ ಪ್ರಶ್ನೆಗಳು ಯಾವ್ಯಾವ ಅಧ್ಯಾಯದಲ್ಲಿ ಬಂದಿದೆ ಅಂತ ಗೊತ್ತಾದರೆ ನಿಮಗೆ ಓದ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಇಲ್ಲಿ ಬಂದಿರುವಂತಹ ಇಷ್ಟು ಪ್ರಶ್ನೆಗಳು ಇಂಪಾರ್ಟೆಂಟೇ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ವಸಾಹತುಶಾಹಿ ಆಳ್ವಿಕೆ ಯಾವ ಪಾಠದಲ್ಲಿ ಬರುತ್ತೆ, ಉದಾರೀಕರಣ ಯಾವ ಪಾಠದಲ್ಲಿ ಬರುತ್ತೆ, ಸ್ತಂಭ ರೇಖಾಚಿತ್ರಗಳು ಯಾವ ಪಾಠದಲ್ಲಿ ಬರುತ್ತೆ, ಅದೇ ರೀತಿಯಾಗಿ ಕೋಷ್ಟಕ ಯಾವ ಪಾಠದಲ್ಲಿ ಬರುತ್ತೆ, ಇದೆಲ್ಲ ನಿಮಗೆ ಗೊತ್ತಿದ್ದರೆ ಆ ಪಾಠದಲ್ಲಿ ಬರುವಂತಹ ಎಲ್ಲ ಬಹುಮುಖ್ಯ ಪ್ರಶ್ನೆ ಹಾಗೂ ಉತ್ತರಗಳಿಗೆ ನೀವು ರೆಡಿ ಆಗ್ಬೋದು. ಸೊ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಧ್ಯವಾರ್ಷಿಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇದೇ ವಿಷಯ ಆಗಿರಬಹುದು ಅಥವಾ ಬೇರೆ ವಿಷಯಕ್ಕೆ ಸಿಕ್ಕಿರುವಂತಹ ಪ್ರಶ್ನೆ ಪತ್ರಿಕೆ ಉತ್ತರ ಜೊತೆಗೆ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. Thank you, all the best.